ಸುಮಾರು ಹೊತ್ತಾಯ್ತು.
ಪಶ್ಚಾತ್ ನೀರಾಜನಂಚ ಕರಿಷ್ಯೆ. ಅರ್ಚತ ಪ್ರಾರ್ಚ್ಯತ ಪ್ರಿಯಮೇಧಾತು ಅರ್ಚತ ಅರ್ಚಂ ತವ ಪ್ರಕಾಂತಪ್ರನ್ನದೃಷ್ಟರ್ಚತ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ. ಲಕ್ಷ್ಮೀ ಒಬ್ರನ್ನೊಬ್ರು ಮುಟ್ಕೊಳ್ಳಿ. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ವಾಸೇ ಲೋಕಸಮಸ್ತ ದೇವ ವನಿತಾಂ ಲೋಕೈಕದೀಪಾಂಕುರಾಂ
ಪ್ರವೀಣ, ನೀ ಹಿಂದಕ್ಕೆ ಹಿಂದೆ ಮೊಬೈಲ್ ಬರ್ತಾ ಇರೋದು.
ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ನೀರಾಜನಂ ನೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ.
ವಿಡಿಯೋಗೆ ಫೋಟೋ ಕೊಡ್ತೀನಿ.
ದೇವತಾ ಎಲ್ಲ ಅಲ್ಲಿಂದ ಹಾಗೆ ಕೈ ಮುಗಿದ್ಬಿಡಿ. ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ. ಹಾಗೆ ಎಲ್ಲ ತಗೊಳ್ಳಿ ಅಲ್ಲಿಂದ ಹಾಗೆ.
ಒಬ್ಬರು ದುಡ್ಡು ಹಾಕಲ್ಲ, ಹಂಗೆ ತಗೊಳ್ಳಿ ಅಂತ ಒಬ್ಬೊಬ್ರು ತಗೊಳ್ಳಿ, ದುಡ್ಡು ಬರೋದು ಇರೋದು.
ಪ್ರಾರ್ಥನಾಂ ಕರಿಷ್ಯೆ.
ವೆಯ್ಟ್ ಮಾಡೋದು ಯಾವ್ದೋ ಫೋನ್ ಬಂದ್ರೆ ಕಷ್ಟ, ಕರೆಕ್ಟ್ ಫೋನ್ ತೆಗಿ ಟೈಮಲ್ಲಿ.
ಎಲ್ಲರಿಗೂ ಒಂದೊಂದು ಎಲ್ಲ ಕೊಡಿ, ಎಲ್ಲರಿಗೂ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಪುಣ್ಯ ಕ್ಷಮಸ್ವ ಪರಮೇಶ್ವರಿ. ಎಲ್ಲರೂ ಹೇಮಾವತಿ ನಮಸ್ತೆ ಅಸ್ತು ಸರ್ವ ಮಂಗಳ ಕಾರಣಿ ಸರ್ವೇಶ್ವರ್ಯಂ ಪ್ರದಾಸ್ಯಾಮಿ ಕರುಣಾಮಯಿ ನಮೋಸ್ತುತೆ.
ಬೇಡ, ಹಂಗೆ ಹಾಕಿ ನಮ್ಮ ಹೆಸರು ಹಾಕಿ ಮಾಡ್ತೀನಿ. ಹಾಂ
ಹೇಮಾವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ವರ್ಷ ವರ್ಷವೂ ವಿಶೇಷವಾಗಿ ಜೀವನದಿಯಾಗಿ ಎಷ್ಟೋ ನದಿಗಳನ್ನ ನಾವು ಈ ದೇಶದಲ್ಲಿ ಕಾಣ್ತೇವೆ. ಬೇರೆ ದೇಶಗಳಲ್ಲಿ ಹರಿಯುವಂಥದ್ದು ಒಂದೊಂದು ನದಿ, ಕೆಲವು ಕಡೆ ಅಂತೂ ಇಲ್ವೇ ಇಲ್ಲ. ಹಾಗಿರುವಾಗ ನಮ್ಮಲ್ಲಿ ನಮಗೆ ಯಾಕೆ ಈ ನದಿಯ ಬಗ್ಗೆ ಹೆಚ್ಚಿನ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ, ಎಲ್ಲ ಹೋದ್ರೂ ಕೂಡ ಈ ನದಿಗಳುಂಟು. ಬೇರೆ ಒಂದೊಂದು ನದಿ ಇರುವಂಥ ದೇಶದಲ್ಲಿ ಆ ನದಿಯ ಆ ಭಾಗ, ಎರಡೂ ಭಾಗಗಳು ಅತ್ಯಂತ ಸ್ವಚ್ಛವಾಗಿ ಇಟ್ಕೊಳ್ತಾರೆ. ಅದೇ ಮೂಲ ನಮಗೆಲ್ಲ ಜೀವ, ನಾವು ಅದರಲ್ಲೇ ಬದುಕುವಂತಹದ್ದು, ಆರೋಗ್ಯ ಎಲ್ಲ ಸಿಗೋದು ಅದರಿಂದ. ನಾವು ಸಿಗುವಂತ ತಿನ್ನುವಂಥ ಅನ್ನ ಎಲ್ಲವೂ ಪ್ರಾಪ್ತವಾಗುವುದು ಈ ನೀರಿನಿಂದ. ಹಾಗಿರುವಾಗ ವಿಶೇಷವಾಗಿ ಅತ್ಯಂತ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಕಾರಿಣಿ ಉಪಾಯನಂ ಪ್ರದಾಸ್ಯಾಮಿ ಹೇಮಾವತಿ ನಮೋಸ್ತುತೇ. ನಿಧಾನವಾಗಿ ಬಿಡಿ, ಮೂರ್ ಸರಿ ಹಿಂಗ್ ಬಿಟ್ಟಂಗ್ ಮಾಡಿ ಮೂರನೇ ಸರಿ ದೂಡೋದು. ನಿಧಾನವಾಗಿ, ಜಾಗ್ರತೆ.
ಸರ್, ಬಿಡ್ಬಿಡಿ, ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಸರ್, ಹಂಗೆ ಇಟ್ಕೊಳ್ಳಿ.
ದೂಡೋದು, ಮುಂದೂಡೋದು, ಮುಂದೂಡೋದು, ಮುಳುಗಲ್ಲ.
ನೀರು ಗಿಡಿ, ನೀರು ಗಿಡಿ, ನೀರು ಗಿಡಿ, ನೀರು ಗಿಡಿ.
ಬನ್ನಿ
ಇದು ಗೊರೂರು ಡ್ಯಾಮಿಗೆ ಹೋಗುತ್ತೆ ಈಗ.
ಎಲ್ಲ ದಾರಿ ಬಿಡಿ.
ಆಗುತ್ತೆ. ಈಗ ನಿಮಗೆ ಗೊತ್ತಿರ್ಬೋದು, ಕಳೆದ ಬಾರಿ ಮಳೆ ಒಳ್ಳೆ ರೀತಿಯಲ್ಲಿ ಆಗದಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿ 193 ತಾಲೂಕುಗಳಲ್ಲಿ ಬರ ಆಗಿದ್ದು ತಮ್ಮೆಲ್ಲರೂ ಕೂಡ ಗೊತ್ತಿದೆ. ನಾವು ದೇವರಲ್ಲಿ ದಿನನಿತ್ಯ ಪ್ರಾರ್ಥನೆ ಮಾಡೋದೊಂದೇ, ಯಾಕೆಂದ್ರೆ ನಮ್ಮ ಭಾಗದಲ್ಲಿ ಮಳೆ ಆದ್ರೆ ಇಡೀ ಕರ್ನಾಟಕದ ಹಳೆ ಮೈಸೂರು ಭಾಗ ಏನಿದೆ ಅವರೆಲ್ಲರೂ ಕೂಡ ಉತ್ತಮವಾದ ಬೆಳೆ ಬೆಳೆದು ಸಮೃದ್ಧವಾದ ಜೀವನವನ್ನು ನಡೆಸ್ಬೋದು. ನಮ್ಮ ಭಾಗದಲ್ಲಿ ಮಳೆ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಯಾರಿಗೂ ಕೂಡ ಕುಡಿಯೋಕ್ಕೆ ನೀರು ಇಲ್ಲ, ಮತ್ತೆ ಬೆಳೆ ಬೆಳಿಲಿಕ್ಕೂ ಕೂಡ ಕಷ್ಟ.
ಈ ಕಡೆ, ಈ ಕಡೆ ನೋಡಿ ಸರ್.
ಹಾಗಾಗಿ ನಾವು ಈ ರಾಜ್ಯದ ಆರಾಧ್ಯ ದೈವ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡೋದೇನು ಅಂತ ಹೇಳಿದ್ರೆ, ನಾವು ಕರ್ನಾಟಕ ರಾಜ್ಯಕ್ಕೆ ಉತ್ತಮ ಮಳೆ ಆಗಲಿ, ಬೆಳೆ ಆಗಲಿ, ರೈತರೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತ ನಮ್ಮೆಲ್ಲರ ಇಚ್ಛೆ. ಬಟ್ ನಮ್ದು ಏನು ಸಕಲೇಶ್ಪುರದ ವಿಶೇಷತೆ ಏನು ಅಂದ್ರೆ, ಹಲವಾರು ನದಿಗಳಲ್ಲಿ ಇಲ್ಲಿ ಹುಟ್ಟುತ್ತವೆ, ಆದ್ರೆ ಆ ನದಿಗಳ ಅನುಕೂಲ ನಮ್ಗೆ ಯಾರಿಗೂ ಕೂಡ ಸಿಗಲ್ಲ. ಹೇಮಾವತಿ ತಾಯಿ ನಗರಕ್ಕೆ ಕುಡಿಯೋಕೆ ನೀರಿಗೆ ಒಂದು ಬಿಟ್ಟರೆ ನಮ್ಗೆ ಬೇರೆ ಎಲ್ಲವೂ ಕೂಡ ಮುಂದಿನ ತಾಲೂಕುಗಳಿಗೆ, ಮುಂದಿನ ಜಿಲ್ಲೆಗಳಿಗೆ ಅನುಕೂಲ ಆಗುತ್ತೆ. ಆದ್ರೂ ಸಂತೋಷ, ಅವ್ರಿಗೆಲ್ಲರೂ ಕೂಡ ಒಳ್ಳೇದಾಗಬೇಕು ಅಂತ ನಮ್ಮೆಲ್ಲರ ಭಾವನೆ ಇದೆ. ನಮ್ಮ ಇಡೀ ಎಲ್ಲ ನಮ್ಮ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬರು ಜನತೆ ಆಸೆ ಏನಂದ್ರೆ ಒಳ್ಳೆ ಮಳೆ ಆಗ್ಬೇಕು, ಹೇಮಾವತಿ ಮೈದುಂಬಿ ಹರಿಬೇಕು, ಎಲ್ಲರಿಗೂ ಕೂಡ ಒಳ್ಳೇದಾಗ್ಬೇಕು ಅಂತಕ್ಕಂಥ ನಮ್ಮೆಲ್ಲರ ಇಚ್ಛೆ.
ಕೆಲವು ಕಡೆ ಎಲ್ಲೆಲ್ಲಿ ಏಕಮುಖ ಸಂಚಾರ ಇದೆ ಅಲ್ಲಿ ಲ್ಯಾಂಡ್ ಎಕ್ವಿಷನ್ ಮಾಡ್ಕೊಂಡು ಸ್ವಲ್ಪ ರಸ್ತೆ ಅಗಲೀಕರಣ ಮಾಡ್ಕೊಂಡು ಇಂಥ ಸಮಸ್ಯೆಗಳು ಬಂದಾಗ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದಲ್ಲ ಅಂತ.
ಇಲ್ಲ, ಖಂಡಿತ ನೀವು ಹೇಳಿದ್ದು ಕೂಡ ಗಮನದಲ್ಲಿದೆ. ಬೆಳಗ್ಗೆ ನೀವು ನಂಗೆ ವಿಡಿಯೋವನ್ನು ಶೇರ್ ಮಾಡಿದ್ರಿ ಆಕ್ಚುಲಿ. ಮಾಡಿದ ತಕ್ಷಣ ನಾನು ಎದ್ದಿದ್ದು ಕೂಡ ಲೇಟ್ ಆಯ್ತು, ರಾತ್ರಿ 2 ಗಂಟೆ ಆಗೋಯ್ತು. ನಾನು ಇಮಿಡಿಯೇಟು SP ಮತ್ತು DC ಅವರಿಗೆ, DYSP ಅವ್ರಿಗೆ ಕೂಡ ಇಮಿಡಿಯೇಟ್ ಮಾತಾಡಿ ಅಲ್ಲಿರ್ತಕ್ಕಂಥ ಮೊದಲು ಖುಲ್ಲಾ ಮಾಡಬೇಕು. ನೈಟಲ್ಲಿ ಪಾಪ ಫ್ಯಾಮಿಲಿಗಳೆಲ್ಲ ಇರ್ತಾರೆ, ಅವ್ರಿಗೆಲ್ಲ ಕೂಡ ನಿತ್ಯ ಕರ್ಮಕ್ಕೆಲ್ಲ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇಮಿಡಿಯೇಟ್ ಕ್ಲಿಯರ್ ಮಾಡಿಸಿದ್ದೀನಿ. ನೀವು ಇದು ಮಾಡಿದ ತಕ್ಷಣ ನಾನು ಲೋಕಲ್ ಅವರು ಸಮೇತ ನನಗೆ ಫೋನ್ ಮಾಡಿದ್ರು, ಎಲ್ಲ ವೆಹಿಕಲ್ಗಳು ಕ್ಲಿಯರ್ ಮಾಡಿಸಿದ್ವಿ. ಬೆಳಗ್ಗೆ 6ರಿಂದ ಸಂಜೆ 6 ತನಕ ಫಸ್ಟ್ ಓಡಾಡಲಿ, ಆಮೇಲೆ ನೋಡ್ಕೊಳ್ಳೋಣ. ಈಗ ಒಂದು ರೌಂಡ್ ಎಲ್ಲ ಈಗ ಅಲ್ಲಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅಲ್ಲಿ ಹೋಗಿ ನೋಡ್ಬಿಟ್ಟು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಜನಗಳಿಗೆ ಏನು ತೊಂದರೆ ಆಗಬಾರ್ದು ಅಂತ ನಮ್ಮ ಇಚ್ಛೆ.
ಈಗ
ಅದ್ರ ಜೊತೆಗೆ ಜನಗಳ ಜೀವ ಉಳಿಸ್ಬೇಕಾದ್ದು ಕೂಡ ನಮ್ಮೆಲ್ಲರ ಜವಾಬ್ದಾರಿ ಇದೆ.
2017ರಿಂದಲೂ ಇದೇ ಸಮಸ್ಯೆ ಇದೆ. 2018ರಲ್ಲಿ ಅದೇ ಥರ ಒಂದು ಟ್ಯಾಂಕರ್ ಬಿದ್ದು ಇಬ್ಬರು ಡೆತ್ ಆದರು. ಈಗ ಮೊನ್ನೆ ಏನೋ ಅವ್ರ ಅದೃಷ್ಟ ಚೆನ್ನಾಗಿತ್ತು, ಉಳ್ಕೊಂಡಿದ್ದಾರೆ ಮಾರುತಿ ವ್ಯಾನ್ ಮೇಲೆ ಬಿದ್ದಿರೋರು. ಇವರು ನ್ಯಾಷನಲ್ ಹೈವೇ ಅವರು ಏನು ಮಾಡ್ತಾ ಇದ್ದಾರೆ? ಈ ಥರ ಸಮಸ್ಯೆಗಳು ವರ್ಷ ವರ್ಷ ಆಗ್ತಾ ಇದ್ದಾರೆ. ಮಳೆಗಾಲ ಬಂದಾಗ ಮಾತ್ರ ಇವರು ಇದು ಮಾಡ್ತಾರಲ್ಲ, ಏನು ಇದಕ್ಕೆ ಏನು?
ಈಗ ನಮ್ದು ಒಂದು ದುರಂತ ಅಂತ ಹೇಳಿದ್ರೆ, ಸಕಲೇಶ್ಪುರ ಟು ಏನ್ ಮಾರನಹಳ್ಳಿ ತನಕ ರಸ್ತೆ ಮಾಡ್ತಾರೆ, 8 ವರ್ಷದಿಂದ ನಾವು ನೋಡ್ತಾನೆ ಇದೀವಿ, ಕಾಮಗಾರಿ ಮಾಡ್ತಾನೆ ಇದ್ದಾರೆ. ಅದರಲ್ಲೂ ಕೂಡ ಹೋದ್ ಸತಿ ಏನೋ ಜಾಸ್ತಿ ಮಳೆ ಆಗಿತ್ತಿಲ್ಲ, ಎಷ್ಟೊಂದು ಸಮಸ್ಯೆ ಆಗಲಿಲ್ಲ.
ಹೌದು.
ಈ ಸತಿ ಹೆಚ್ಚು ಮಳೆ ಆದ್ರಿಂದ ಬೇರೆ ಬೇರೆ ಭಾಗದಲ್ಲಿ ಸಮಸ್ಯೆ ಆಗಿದೆ. ನಾನು ಕೂಡ ಬೆಳಗ್ಗೆ ಅಧಿಕಾರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ಈಗ ಒಂದು ಎಕ್ಸ್ಪರ್ಟ್ ಟೀಮ್ ಒಂದು ಕರೆಸ್ತಾ ಇದಾರಂತೆ. ಈಗ ಬಹುಶಃ ಇವತ್ತು ನಾಳೆ ಬರ್ತಾರೆ ಎಕ್ಸ್ಪರ್ಟ್ ಟೀಮ್ ಬಂದು ಎಲ್ಲೆಲ್ಲಿ ಗುಡ್ಡ ಕುಸಿತಕ್ಕೆ ಯಾವ ರೀತಿ ಏನ್ ಮಾಡ್ಬೋದು ಅಂತಕ್ಕಂಥದ್ನ ನೋಡಿ ಮುಂದಿನ ಕ್ರಮ ತಗೋತಾರೆ ಅಂತಂದ್ರೆ, ಅದೇ ನಾನೀಗ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆಯಲ್ಲ, ಅದಕ್ಕೆ ಮೂಲ ಕಾರಣ ನೀವು ಹೈವೇರ್ ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಕಾಮಗಾರಿ ಅಂತಕ್ಕಂಥದ್ದನ್ನ ನಾನು ಸದನದಲ್ಲಿ ಕೂಡ ಮಾತಾಡಿದೆ. ಬಟ್ ಪಾಪ ಇವತ್ತು ಅವ್ರ ಇಂಜಿನಿಯರ್ ಕೂಡ ನನ್ನ ಹತ್ರ, ಸರ್ ಆ ಜಾಗ ಇರೋ ಅಕ್ವೇಷನ್ ಆಗಿರೋದೇ ಅಷ್ಟು ಸರ್, ಏನ್ ಮಾಡೋದು ಸರ್, ಹಂಗ್ ಮಾಡ್ಲಾ ನಾ ಬೇರೆ ದಾರಿ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. ಅದಕ್ಕೆ ಈಗ ಆ ಲ್ಯಾಂಡ್ ಕುಸಿದೇ ಇರೋ ರೀತಿಯಲ್ಲಿ ಏನೋ ಕಾಂಕ್ರೀಟ್ ಏನೋ ಸೈಡ್ ಇದೆಲ್ಲ ಮಾಡಿದಾರೆ ನೋಡಿ, ಎಲ್ಲ ಮಂಗಳೂರು ಕಡೆ ಎಲ್ಲ ಮಾಡಿರಲ್ಲ, ಆ ರೀತಿಯಲ್ಲಿ ಏನೋ ಮಾಡ್ತೀವಿ ಅಂತಕ್ಕಂಥದ್ದು ಇವತ್ತು ಹೇಳಿದ್ರೆ ಇವತ್ತೇನು ಎಕ್ಸ್ಪರ್ಟ್ ಟೀಮ್ ಬರುತ್ತಂತೆ. ಹೈವೇ ಅಧಿಕಾರಿಗಳು ಯಾರು ಬಂದಿದಾರಾ? ಇದಾರ ಹೇಳಿದ್ದೀನಿ, ಬಂದಿದ್ದಾರೆ. ಈಗ ಅವ್ರ ಜೊತೆ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ ಈಗ.
ಈಗ ದೊಡ್ಡ ತಪ್ಪಲೆ ಹತ್ರ 150 ಅಡಿ ಎತ್ತರ ಇದೆ, ಅಂಥ ಕಡೆ ಗುಡ್ಡ ಇವ್ರು ಕಟ್ ಮಾಡೋದ್ರ ಬದಲು ಈಗ ಸುರಂಗಗಳು ಮಾಡಿದಾರಲ್ಲ, ಆ ಟೈಪಲ್ಲಿ ಆಲ್ಟರ್ನೇಟಿವ್ ರಸ್ತೆ ಮಾಡ್ಬೋದಾಗಿತ್ತು ಅವರು ಪ್ಲ್ಯಾನ್ ಮಾಡಿದೆ ಮೊದಲೇ ಅಲ್ವಾ?
ಹಾ, ಈಗ ನನ್ಗೆ ಮೊನ್ನೆ ಚೌಟಾಲ್ ಅವ್ರು ಸಿಕ್ಕಿದ್ರು, ನಮ್ಮ ಮಂಗಳೂರಿನ MP ಅವ್ರು ಸಿಕ್ಕಿದ್ರು ಮೊನ್ನೆ ನಮ್ಮ ಪಾರ್ಟಿ ಯಾವುದೋ ಒಂದು ಮೀಟಿಂಗಲ್ಲಿ. ಈಗ ಅವರು ನನ್ನನ್ನು ನಾಡಿದ್ದು ಅಂದರೆ ಈ ತಿಂಗಳಲ್ಲಿ ನಿತಿನ್ ಗಡ್ಕರಿ ಅಪಾಯಿಂಟ್ಮೆಂಟ್ ತಗೋತೀನಿ, ನಾವು ನೀವು ಹೋಗೋಣ ಅಂತಕ್ಕಂಥದ್ದು ಹೇಳಿದ್ದಾರೆ. ಅವರು ಕೂಡ ಇಂಟ್ರೆಸ್ಟ್ ಆಗಿದ್ದಾರೆ. ಯಾವುದು ಸುರಂಗ ಮಾರ್ಗ ಇದೆಯಲ್ಲ ಅದು ಕೂಡ ಇಂಟ್ರೆಸ್ಟ್ ಆಗಿದ್ದಾರೆ. ಸೊ ಅದನ್ನು ಮಾಡೋಣ, ಅನುಕೂಲ ಆಗುತ್ತೆ. ಯಾಕೆಂದ್ರೆ ಫ್ಯೂಚರಲ್ಲಿ ಈ ಥರ ಪ್ರಾಬ್ಲಮ್ಗಳಾದಂಥ ಸಂದರ್ಭದಲ್ಲಿ ತುಂಬ ಕಷ್ಟ. ಮತ್ತೆ ಏನು ಈ ಘಾಟ್ ಸೆಕ್ಷನಲ್ಲಿ ದೊಡ್ಡ ದೊಡ್ಡ ಲಾರಿಗಳು ಆ ಕಡೆಯಿಂದ ಈ ಕಡೆ ಬರ್ಲಿಕ್ಕೆಲ್ಲ ತುಂಬ ಕಷ್ಟ. ಈ ನಿಟ್ಟಿನಲ್ಲಿ ಸುರಂಗ ಮಾರ್ಗ ಮಾಡಲಿಕ್ಕೆ ನಾನು ಆಲ್ರೆಡಿ ಒಂದ್ಸತಿ ಮಾತಾಡಿದೆ, ಅವರು ಇಂಟ್ರೆಸ್ಟ್ ಆಗಿದ್ದಾರೆ. ನೀವು ಬಂದರೆ ಒಂದ್ಸತಿ ಅನುಕೂಲ ಆಗುತ್ತೆ, ಬನ್ನಿ ಅಂತಕ್ಕಂಥದ್ದು ಹೇಳಿದರೆ ನಾವು ಆದಷ್ಟು ಬೇಗ ಸುರಂಗ ಮಾರ್ಗ ಮಾಡ್ಲಿಕ್ಕೆ ಏನ್ ಬೇಕೋ ಅದನ್ನು ಕೂಡ ಮುಂದುವರ್ಸ್ತಕ್ಕಂಥ ಕೆಲಸ ಮಾಡೋಣ. ಅದ್ರ ಜೊತೆಗೆ ನೀವು ಹೇಳಿದಂಗೆ ಆಲ್ಟರ್ನೇಟ್ ರಸ್ತೆಗಳು ಏನಿದಾವೆ ಅವೆಲ್ಲವನ್ನು ಕೂಡ ಈ ವೀಕ್ಷಣೆ ಮಾಡಿ ಈ ರೀತಿ ಪರಿಸ್ಥಿತಿ ಆದಾಗ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆಲ್ಟರ್ನೇಟ್ ರಸ್ತೆಗಳನ್ನ ಇಟ್ಕೊಳ್ಳಿಕ್ಕೆ ಅನುಕೂಲ ಅಂತ ಹೇಳ್ಬಿಟ್ಟು ನನಗೂ ಕೂಡ ಗೊತ್ತಿದೆ.
ವೈಂಡಿಂಗ್ ಮಾಡೋಂಥದ್ದು
ನೋಡ್ತೀವಿ ಈಗ ಖಂಡಿತವಾಗ್ಲೂ. ಬೇರೆ ನೀವೇನೇ ಸಲಹೆ ಕೊಟ್ಟರು ಖಂಡಿತವಾಗ್ಲೂ ಅದನ್ನ ಮಾಡಿ ಸಕಲೇಶಪುರ ಜನತೆಗೆ ಮತ್ತೆ ಏನ್ ನ್ಯಾಷನಲ್ ಹೈವೇಲಿ ಓಡಾಡ್ತಕ್ಕಂಥ ಎಲ್ಲರಿಗೂ ಕೂಡ ಅನುಕೂಲ ಆಗ್ಬೇಕು ಅಂತಕ್ಕಂಥ ನಮ್ಮೆಲ್ಲರ ಉದ್ದೇಶ.
ಸರ್, ಲಾಸ್ಟ್ ಟೈಮ್ ಇದೇ ರೀತಿ ಆದಾಗ ನ್ಯಾಷನಲ್ ಹೈವೇ ಏನ್ ಹೇಳ್ತಾರೆ ಅಂದ್ರೆ, ರಸ್ತೆ ನಿರ್ಮಾಣ ಮಾಡೋಕ್ಕೆ ಮಾತ್ರ ನಮ್ಗೆ ಫಂಡ್ ಇದೆ ಬಿಟ್ರೆ ರಸ್ತೆ ಪಕ್ಕದಲ್ಲಿ ತಡೆಗೋಡೆ ಕಟ್ಟೋದಕ್ಕೆ ₹1 ನಮ್ಮ ಹತ್ರ ಹಣ ಇಲ್ಲ. ಹಾಗಾಗಿ ನಾವು ರಸ್ತೆ ಪಕ್ಕದ ನೀರನ್ನು ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಅಲ್ಲಿಗೆ ತಡೆಗೋಡೆ ಕೊಟ್ಟೋದಕ್ಕೆ ಪ್ಲಾನೇ ಮಾಡಿಲ್ಲ ಅಂತ ಹೇಳಿ.
ನೋಡಿ, ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಅವತ್ತು ಅಧಿಕಾರಿಗಳನ್ನ ಜೊತೆಲಿ ಕರ್ಕೊಂಡೋಗಿ ಸರ್ವೆ ಮಾಡಿ ಎಲ್ಲಿಗೆ ರಿಟರ್ನಿಂಗ್ ವಾಲ್ ಬೇಕು, ಎಲ್ಲಿಗೆ ಡಿವೈಡರ್ ಬೇಕು ಅನ್ನೋದನ್ನ ಕರೆಕ್ಟ್ ಆಗಿ ಒಂದು ಯೋಚನೆ ಮಾಡಿ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಬೇಕಾಯ್ತು, DPR ಮಾಡ್ಬೇಕಾಯ್ತು.
DPR ಮಾಡಬೇಕು.
ಆ DPR ನ ತಗೊಂಡು ಮತ್ತೆ ಅಧಿಕಾರಿಗಳ ಜೊತೆ ಒಂದ್ಸತಿ ವೆರಿಫಿಕೇಶನ್ ಮಾಡ್ಬೇಕಾಗಿತ್ತು. ನೋಡಿ, ನ್ಯಾಷನಲ್ ಹೈವೇ ದಿನನಿತ್ಯ ನನಗೆ ಫೋನ್ಗಳು ಅಂತ ಹೇಳಿದ್ರೆ ಇಲ್ಲಿ ಡಿವೈಡರ್ ಕೊಡ್ಬೇಕು, ಇಲ್ಲಿ ಡಿವೈಡರ್ ಕೊಡ್ಬೇಕು, ಇಲ್ಲಿ ಫ್ಲೈಓವರ್ ಮಾಡ್ಬೇಕಾಗಿತ್ತು. ನೀವು ನೋಡಿ, ತುಂಬಾ ಜಾಗದಲ್ಲಿ ಎಲ್ಲಿ ಇಂಪಾರ್ಟೆಂಟ್ ಜಾಗ ಇದೆ ಅಲ್ಲೇ ಫ್ಲೈಓವರ್ ಇಲ್ಲ. ಏನಾಗುತ್ತೆ, ನ್ಯಾಷನಲ್ ಹೈವೇ ಇರೋದ್ರಿಂದ ಎಲ್ಲ 100, 120, 140 ಸ್ಪೀಡಲ್ಲಿ ಇರ್ತಾರೆ. ಸಡನ್ ಆಗಿ ಬಂದು ಒಂದು ಯೂ ಟರ್ನ್ ತೊಗೊಳಕ್ ಹೋದ ತಕ್ಷಣ ಹೊಡಿತವೆ. ಅಡ್ಡ ರಸ್ತೆಗಳಲ್ಲಿ ತುಂಬಾ ಕಡೆ ಯೂ ಟರ್ನ್ ಇಲ್ಲ, ತುಂಬಾ ಅಂದ್ರೆ ತುಂಬಾ ಸಮಸ್ಯೆಗಳಿದಾವೆ. ಈಗ ಆಗೋಗಿದೆ, ಹಂತ ಹಂತವಾಗಿ ಸರಿ ಮಾಡ್ಲಿಕ್ಕೆ ಏನ್ ಬೇಕು ಅವೆಲ್ಲವನ್ನು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ. ಓಕೆ, ಮೊನ್ನೆನ ಅಧಿವೇಶನದಲ್ಲಿ ಗಮನ ಸೆಳೀಲಿಕ್ಕೆ ಪರ್ಮಿಷನ್ ಕೇಳಿದಾಗ ಇನ್ನೂ ನಂಗೆ ಸಿಕ್ಕಿಲ್ಲ. ಆದ್ರೂ ಕೂಡ ಮಧ್ಯದಲ್ಲಿ ಇಲ್ಲಿರ್ತಕ್ಕಂಥ ರಸ್ತೆಯ ಅವ್ಯವಸ್ಥೆ ಬಗ್ಗೆ ನಾನು ಸದನದಲ್ಲಿ ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಗಮನವನ್ನು ಸೆಳೆದಿದ್ದೀನಿ. ಖಂಡಿತವಾಗ್ಲೂ ಕೂಡ ರಾಜ್ಯ ಸರ್ಕಾರದಿಂದ ಏನೇ ತುರ್ತು ಕಾರ್ಯಕ್ರಮಗಳಾಗಬೇಕು ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ DCಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನಾವು ಮತ್ತೆ ಈಗ ನಮ್ಮ ತಾಲೂಕು ಅಧಿಕಾರಿಗಳ ತಂಡ ಒಂದು ಈಗ ಎಲ್ಲಿ ಮೊನ್ನೆ ಭೂ ಕುಸಿತ ಆಗಿದೆ ಅಂತ ಹೇಳ್ತಾರೆ ದೊಡ್ಡ ತಪ್ಪಲೆ, ಆ ಭಾಗದಲ್ಲಿ ಈಗ ವೀಕ್ಷಣೆಯನ್ನು ಮಾಡ್ತೀವಿ. ಮತ್ತು ಆಜಾದ್ ರೋಡಲ್ಲಿ ಏನಾದ್ರು ಕೂಡ ಆ ರೀತಿ ನೆರೆ ಪರಿಸ್ಥಿತಿ ಆದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ಈಗ ಆಲ್ರೆಡಿ ತಹಸೀಲ್ದಾರ್ ಅವರು ಅದಕ್ಕೆ ಅಂಬೇಡ್ಕರ್ ಭವನ ಜಾಗವನ್ನು ಕೂಡ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಬಟ್ ಯಾವುದೇ ರೀತಿ ಅವಘಡ ಆಗ್ಬಾರ್ದು ಅಂತ ದೇವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಿದ್ವಿ. ಖಂಡಿತವಾಗ್ಲೂ ಕೂಡ ಏನೇ ಇದಾದ್ರೂ ಕೂಡ ಮುನ್ನೆಚ್ಚರಿಕೆ ಕ್ರಮವನ್ನು ಕೂಡ ತಗೊಂಡಿದ್ವಿ. ಮತ್ತೆ ರಸ್ತೆ ಏನ್ ಬಂದ್ ಮಾಡಿದ್ರು ರಾತ್ರಿ, ನಾನು ಬೆಳಗ್ಗೆನೆ DC ಮತ್ತು SP ಇಬ್ಬರಿಗೂ ಕೂಡ ಮಾತಾಡಿ ಯಾವ ವೆಹಿಕಲ್ ಬ್ಲಾಕ್ ಆಗಿ ಅದನ್ನು ಇಮಿಡಿಯೇಟ್ ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತೆ ಬೆಳಗ್ಗೆ 6ರಿಂದ ಸಂಜೆ 6ರ ತನಕ ವೆಹಿಕಲ್ ಬಿಡಲೇಬೇಕು. ಯಾಕೆಂದ್ರೆ ಮಡಿಕೇರಿನೂ ಬ್ಲಾಕು, ಈ ಚಾರ್ಮುಡಿ ಘಾಟಲ್ಲಿ ಹೆವಿ ವೆಹಿಕಲ್ಸ್ ಹೋಗೋಕ್ಕಾಗಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ. ಮತ್ತು ಇದು ಇರ್ತಕ್ಕಂಥ ಮೇನ್ ಇದೇನೆ, ಇಲ್ಲೂ ಬ್ಲಾಕ್ ಮಾಡೋದು ಕಷ್ಟ ಆಗುತ್ತೆ. ತುರ್ತು ಕಾರ್ಯಕ್ರಮಕ್ಕೆ ಏನು ಬೇಕಾದನ್ನ ನಾನೀಗ ಆಲ್ರೆಡಿ ನ್ಯಾಷನಲ್ ಹೈವೇಗೆಲ್ಲ ಮಾತಾಡಿ JCB ಇಟಾಚಿಗಳನ್ನೆಲ್ಲ ಸ್ವಲ್ಪ ರೆಡಿ ನಿಲ್ಸ್ಕೋಬೇಕು. ಏನಾದ್ರು ಹೆಚ್ಚು ಕಮ್ಮಿ ಆದರೆ ತುರ್ತಾಗಿ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದೀನಿ. ಬೆಳಗ್ಗೆ 6ರಿಂದ ಸಂಜೆ 6ರ ತನಕ ವೆಹಿಕಲ್ ಬಿಡಲೇಬೇಕು ಅಂತ ಹೇಳಿದ್ವಿ. ಈಗ ನಾವು ಮತ್ತೆ ತಹಸೀಲ್ದಾರರು ಮತ್ತೆ ನಮ್ಮ ತಾಲೂಕು ಅಧಿಕಾರಿಗಳ ತಂಡ ಒಂದು ರೌಂಡ್ ಈಗ ಅಲ್ಲಿ ಭೇಟಿ ಮಾಡ್ತೀವಿ. ಏನೇನಾಗ್ಬೋದು ಮತ್ತೆ ಮುನ್ನೆಚ್ಚರಿಕೆಗೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕ್ರಮ ತಗೋತೀವಿ.
ಇದೇ ರೀತಿ ಮಳೆ ಮುಂದುವರೆದ್ರೆ ಆಜಾದ್ ರಸ್ತೆ ಮತ್ತು ಹಳೆ ಸೇತುವೆ ಮತ್ತು ಮಹೇಶ್ವರಿ ನಗರಗಳು ಹಿಂದೆನೂ ಕೂಡ ಸಾಕಷ್ಟು ನೀರು ಅವಾಂತರ ಸೃಷ್ಟಿ ಮಾಡಿತ್ತು.
ಹೌದು ಹೌದು,
ಅವರಿಗೆಲ್ಲ ವಸತಿಗಳು.
ಖಂಡಿತವಾಗಿ ಈಗ ಆಲ್ರೆಡಿ ಈಗ ಅಂಬೇಡ್ಕರ್ ಭವನವನ್ನ ರಿಸರ್ವ್ ಇಟ್ಟಿದ್ದಾರೆ. ಈಗ ಮಳೆ ಬಂದ್ರೆ ಒಂದು ಕೊಪ್ಪಳ ಹತ್ರ ಫುಲ್ ಕವರ್ ಆಗುತ್ತೆ, ಬಿಟ್ರೆ ಆಗ ಬದ್ರಿಯಾ ಹೋಟೆಲ್ ಹತ್ರ ತನಕ ಬರುತ್ತೆ. ಈ ಕಡೆ ನಿಮ್ಗೆ ಆಜಾದ್ ರೋಡ್ ಗೊತ್ತಿದೆ ತಮ್ಮೆಲ್ಲರೂ ಕೂಡ. ಆ ರೀತಿ ಏನಾದ್ರು ಬರೋ ಸೂಚನೆ ಇದೆ ಅಂತಂದ್ರೆ ನಮ್ಮ ತಾಲೂಕು ಆಡಳಿತ ತುಂಬಾ ಅಲರ್ಟ್ ಆಗಿದೆ. ರಾತ್ರಿ ಯಾವುದೇ ಕೂಡ ಕಾಲ್ ಸೆಂಟರ್ ಕೂಡ ಓಪನ್ ಮಾಡಿದ್ರೆ ಆ ರೀತಿ ಏನಾರು ಆಯ್ತು ಅಂತಂದ್ರೆ ಇಮಿಡಿಯೇಟ್ ಆಜಾದ್ ರಸ್ತೆ ಮತ್ತು ಆ ಜನನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ಖಂಡಿತವಾಗ್ಲೂ ಕೂಡ ನಾನು ನಾಡಿದ್ದು ಸೋಮವಾರ ಕೂಡ ನಾನು ಇವತ್ತು ಆಕ್ಚುಲಿ ಅಧಿವೇಶನಕ್ಕೆ ಇದೇ ಉದ್ದೇಶಕ್ಕೋಸ್ಕರ ಬಂದೆ. ಸೋಮವಾರನೂ ಕೂಡ ಸರ್ಕಾರದ ಗಮನವನ್ನು ಸೆಳೆದು ಆ ರೀತಿ ತುರ್ತು ಪರಿಸ್ಥಿತಿಯಲ್ಲಿ ಗಂಜಿ ಕೇಂದ್ರವನ್ನು ಕೂಡ ತೆರಲಿಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಈಗ ಆಲ್ಟರ್ನೇಟ್ ರಸ್ತೆಗಳಿದಾವಲ್ಲ, ಈಗ ದೊಡ್ಡ ತಪ್ಪಲೆಯಲ್ಲಿ ಅಕಸ್ಮಾತ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ.
ಇನ್ನಾದ್ರೂ ಇದೆ ಸರ್?
ಹಾರ್ಲೆಕೂಡಿಗೆ ನಡಹಳ್ಳಿ ಮೇಲೆ ದೊಡ್ಡ ತಪ್ಪಲೆಗೆ ಒಂದು ರೀಚ್ ಆಗ್ಬೋದು.